ಮಲೆನಾಡಿನ ಹೆಬ್ಬಾಗಿಲು ಆಗಿರುವ ಶಿವಮೊಗ್ಗದಲ್ಲಿ ಶಾಂತಿಯುತ ವಾತಾವರಣದಲ್ಲಿ ಮತ್ತೆ ಗಲಭೆ ಪ್ರಕರಣ ನಡೆದಿದೆ. ಶಿವಮೊಗ್ಗದ ರಾಗಿಗುಡ್ಡ ಬಂಗಾರಪ್ಪ ಬಡಾವಣೆಯಲ್ಲಿ ನಡೆದ ಕೃತ್ಯವೊಂದು ಏನೆಂದರೆ, ಗಣೇಶನ ವಿಗ್ರಹ ಮತ್ತು ನಾಗರಕಲ್ಲನ್ನು ಕಾಲಿನಿಂದ ಒದ್ದಿ ದುಷ್ಕರ್ಮಿಗಳು ಪರಾರಿ. ಗ್ರಾಮಸ್ಥರು ಠಾಣೆಯಲ್ಲಿ ದಾಖಲಿಸಿರುವ ಕೇಸು. ಸ್ಥಳದಲ್ಲಿ ಈಶ್ವರಪ್ಪ ಮತ್ತು ಎಸ್ಪಿ ಮಿಥುನ್ ಕುಮಾರ್ ಮತ್ತು ಡಿವೈಎಸ್ಪಿ ಸಂಜೀವ್ ಅವರು ಪರಿಶೀಲನೆ ಮಾಡುತ್ತಿದ್ದಾರೆ. ಇಬ್ಬರು ವಶಕ್ಕೆ ಪಡೆದಿರುವ ಶಿವಮೊಗ್ಗ ಪೊಲೀಸರು.
ನಾವು ಇದನ್ನ ಯಾವ ಕಾರಣಕ್ಕೂ ಈ ಕೇಸ್ ದೇವ್ರ ಮುಟ್ಟಿದನ್ನ ನನ್ನ ಮಕ್ಕಳು ಬಿಡಲ್ಲ ನಾವು.
ಮುಟ್ಟಿದ್ದು ಅಲ್ಲ, ಕಾಲಲ್ಲಿ ಒದ್ದಿರೋದು.
ಒದ್ದಿರೋದನ್ನ ಬಿಡೋದಿಲ್ಲ. ಇಮಿಡಿಯೇಟ್ ಆಗಿ ನೀವು ನಿನ್ನೆಯಿಂದ ಏನ್ ಮಾಡ್ತೀರಿ? ಡಿಪಾರ್ಟ್ಮೆಂಟ್ ಬರ್ಕೊಂಡಿದ್ದೀರಾ?
ಮುಟ್ಟಿದ್ರೆ ಬೇರೆ ಸರ್, ನಮ್ಮ ಇದಕ್ಕೆ ಹೃದಯಕ್ಕೆ ಹೊಡೆದಂಗ್ ಮಾಡಿದ್ರೆ.
ಬೂಟ್ ಕಾಲಿಂದ ಒದ್ದಿ.
ಬೂಟ್ ಕಾಲಲ್ಲಿ ಹೋದ್ರೆ.
ನೀನೇನಪ್ಪ? ಏ, ಇಲ್ಲ, ಬೇಡ, ಬೇಡ. ನೀನು ಇದ್ದ ಏನಂದ ಅವನು? ಅವನ ಬಹಳ ದೊಡ್ಡ ಮನುಷ್ಯ, ಅವನ ಹತ್ರ ಬೂಟಿದೆ ಅಂತ ಕಟ್ಕೊಂಡು ಗಣಪತಿಗೆಲ್ಲ ಒದ್ದಿದ್ದಾನೆ. ಇಲ್ಲಿ ನಾಗನ ದೇವಸ್ಥಾನ ಕೂಡ ಇದೆ, ಅದನ್ನು ಕೂಡ ಮುರಿದು ಚರಂಡಿ ಬಿಸಾಕಿದ್ದಾರೆ. ಅದು ಅವನ ಮನೆ ಕಟ್ತಾ ಇರೋದು ಅನಾಥರೈಸ್ಡ್, ಅರ್ಥ ಆಯ್ತಾ? ಜಾಗನೂ ಅವನದಲ್ಲ, ಅದಾದ್ಮೇಲೆ ನೋಡೋಣ. ಅನಾಥರೈಸ್ಡ್ ಒಂದು ಏನು 2-3 ದಿನದಲ್ಲಿ ಅದನ್ನ ಇವತ್ತೇನೆ ಅದನ್ನ ಡಿಮಾಲಿಷ್ ಮಾಡಬೇಕು. ಏನು ಲೈಸೆನ್ಸ್ ಇಲ್ಲದೆ ಬಿಲ್ಡಿಂಗ್ ಏನ್ ಬೇಕಾದ್ರೆ ಕಟ್ಕೋಬೋದಾ? ನಾನು ನಿಮ್ ಕಾರ್ಪೊರೇಷನ್ ಎದುರುಗಡೆ ಬಂದು ನಾನೊಂದು ಬಿಲ್ಡಿಂಗ್ ಕಟ್ತೀನಿ, ಸುಮ್ಮನಿರ್ತೀರಾ? ಇಲ್ಲಿ ನೂರಾರು ಜನ ಸೇರಿದ್ದಾರೆ, ಇಲ್ಲಿ ಡಿಪಾರ್ಟ್ಮೆಂಟ್ ಅವರು ಇದ್ದಾರೆ. ನೀವು ಇಮಿಡಿಯೇಟ್ ಬಂದು ಡಿಮಾಲಿಷ್ ಮಾಡಿಸ್ಬೇಕು. ಇವತ್ತೇ ಮುಗಿಸ್ತೀರಾ ಹೇಗೆ? DC ಅವರು ಬರ್ಲಿ, ಮುಖ್ಯಮಂತ್ರಿ ಬರ್ಲಿ, ನಂಗೆ ಸಂಬಂಧ ಇಲ್ಲ. ಜಾಗದಲ್ಲಿ ಅನಾಥರೈಸ್ಡ್ ಕಟ್ಟಿರ್ಬೇಕಾದ್ರೆ ಯಾಕೆ DC ಆಗ್ಬೇಕು? ನೀವು ನಿಮ್ ಕೆಲಸ ಏನು? ಕಮಿಷನರ್ದು ನಿಮ್ ಡ್ಯೂಟಿ ಅಲ್ಲೇನು? ನಾಳೆ ಸಂಜೆ ಒಳಗೆ ಆಗ್ಲಿಲ್ಲ ಅಂತಂದ್ರೆ ಮಂಗಳವಾರ ಬುಧವಾರ ಬಂದು ನಾವೇ ಆ ಮನೆ ಹೊಡೆದಾಕ್ತೀವಿ ಎಲ್ಲರೂ ಸೇರಿ. ಅರ್ಥ ಆಯ್ತಾ? ಇಮ್ಮಿಡಿಯೇಟ್ ಆಗಿ ನೀವು ಹೇಳಿದಿರಿ, ನೀವು ಇವತ್ತು ಬಿಡಿ ಆಯ್ತು, ಸಂಡೇ ಯಾರು ಇಲ್ಲ ಅಂತ. ನಾಳೆ ಅದನ್ನು ಹೊಡೆದಾಕ್ಬೇಕಾದ ಡ್ಯೂಟಿ ನಿಮ್ಮದು. ಕಾರ್ಪೊರೇಷನ್ ಲೈಸೆನ್ಸ್ ಇಲ್ಲದೆ ಬಿಲ್ಡಿಂಗ್ ಶಿವಮೊಗ್ಗದಲ್ಲಿ ಯಾರು ಬೇಕಾದ್ರೂ ಕಟ್ಬೇಕು ಅನ್ನೋದು ಸರಿಯಾದ ಉತ್ತರ ಕೊಡ್ಬೇಕು ನೀವು.
ಅದು ಅನಾಥರೈಸ್ ಜಾಗ.
ನಾಳೆ ಮಾಡಿ ಅದನ್ನ. ಈಗ ಇದು ಅದನ್ನು ತಕ್ಷಣ ನಾನೇ ಹೇಳಿದ್ದೀನಿ, ನೀವು ಕೂಡ ಅನಾಥರೈಸ್ಡ್ ಅಂತ ಗೊತ್ತಿದೆ. ಅದನ್ನ ಮಾಡಿ. ಕಾನೂನು ಬದ್ಧ, ನನ್ನ ಕಾನೂನು ಬಿದ್ದ ವಿರುದ್ಧ ನಾನಂತೂ ಹೋಗಕ್ಕೆ ಇಷ್ಟಪಡೋದಿಲ್ಲ. ನೋಡಿ, ಈಗ ಎದುರಿಗೇನೆ ಎಲ್ಲ ಒದಿಬೇಕಾದ್ರೆ ಯಾಕೆ ಒದ್ದಿ, ಯಾವಳೆ ನೀನು ಅಂತ ನನ್ನ ಕೆಟ್ಟ ಪದ. ನೀನು ನನ್ನ ಮನೆ ಸಂಖ್ಯೆ ಅನ್ನ ಬಟ್ಟ ಹಾಕಿ.
ಅದನ್ನೆಲ್ಲ ಶಂಕರಣ್ಣಲ್ಲಿ ಇತ್ತಲ್ಲ, ಸರಿ ಎಲ್ಲ.
ಜಯದೇವಪ್ಪ ಅಂತ ಶಾಂತಿನಗರದ ನಿವಾಸಿಗಳ ಕ್ಷೇಮ ಸಂಘದ ಅಧ್ಯಕ್ಷ ನಾನು. ನಿನ್ನೆ ಏನು ಬಂಗಾರಪ್ಪ ಬಡಾವಣೆಯಲ್ಲಿ ಒಂದು ಪ್ರಕರಣ ನಡೆದಿದೆ, ಅದು ಖಂಡನಾರ್ಹ. ಈಗಾಗಲೇ ಅದ್ರ ಬಗ್ಗೆ ಪೊಲೀಸ್ ಇಲಾಖೆ ಕ್ರಮ ತಗೊಂಡಿದೆ. ನಾವು ಒತ್ತಾಯ ಮಾಡೋದಿಷ್ಟೇ, ಯಾವ ವ್ಯಕ್ತಿ ಗಲಾಟೆ ಇಲ್ಲಿ ಮಾಡಿದಾನೆ, ಈ ಕುಕೃತ್ಯವನ್ನು ಮಾಡಿದಾನೆ, ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋದನ್ನು ನಾವು ಇಲ್ಲಿ ಎಲ್ಲ ಒತ್ತಾಯ ಮಾಡ್ತಿದ್ದೀವಿ. ಮತ್ತು ಅರಣ್ಯ ಪೊಲೀಸ್ ಇಲಾಖೆಯಿಂದ ಒಂದು ಶಾಂತಿ ಪಡೆ ಅಂತ ಹೇಳಿ ಒಂದು ಪಡೆಯನ್ನು ರಚನೆ ಮಾಡಿದೆ. ಅವರೆಲ್ಲರೂ ಇಲ್ಲಿ ಬಂದಿದ್ದಾರೆ ಶಾಂತಿ ಪಡೆಯವರು. ನಾವು ಎಲ್ಲರಿಗೂ ಒಂದು ಮನವಿ ಮಾಡ್ತಾ ಇದ್ದೀವಿ. ಇಲ್ಲಿ ಟಿವಿಯಲ್ಲಿ ನೋಡ್ದಂಗೆ ಇದು ರಾಗಿಗುಡ್ಡದಲ್ಲಿ ತುಂಬ ಗಲಾಟೆ ಆಗ್ತಾ ಇದೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ದಯಮಾಡಿ ಈ ಮೆಸೇಜನ್ನು ನಾವು ಒಂದು ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ರಾಗಿಗುಡ್ಡಕ್ಕೂ ಬಂಗಾರಪ್ಪ ಬಡಾವಣೆಗೆ ಯಾವುದೇ ಸಂಬಂಧ ಇಲ್ಲ. ಹೊರಗಿನ ವ್ಯಕ್ತಿ ಬಂದು ಇಲ್ಲಿ ಗಲಾಟೆ ಮಾಡಿ ಅವನೊಂದು ಮನೆ ಅಕ್ರಮವಾಗಿ ಮನೆ ಕಟ್ಟಿದಾನಂತೆ. ಅವನು ಆ ಮನೆ ಕಟ್ಟಿದ್ದ ಅವನ ಮನೆ ಎದುರುಗಡೆ ಈ ದೇವಸ್ಥಾನ ಇದೆ ಅನ್ನೋ ಉದ್ದೇಶಕ್ಕೆ ಅವನು ವೈಯಕ್ತಿಕವಾಗಿ ಅದನ್ನ ಗಲಾಟೆ ಮಾಡಿರೋದು. ಅವನನ್ನು ಬಂಧಿಸಿದ್ದಾರೆ ಪೊಲೀಸ್ನವರು. ಆದ್ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕು ಮತ್ತೆ ಅವನು ಅಕ್ರಮವಾಗಿ ಏನು ಕಟ್ಟಡ ಕಟ್ಟಿದ್ದಾನೆ ಅದನ್ನ ನೆಲಸಮಗೊಳಿಸಬೇಕು. ಇಷ್ಟು ನಮ್ಮ ಎಲ್ಲರದ್ದು ಒತ್ತಾಯ ಆಗಿದೆ. ದಯಮಾಡಿ ಒಂದು ಮನವಿ ಮಾಡ್ತಾ ಇದ್ದೀನಿ ಟಿವಿ ಅವರೆಲ್ಲರಲ್ಲೂ ಒಂದು ನಾನು ಕೈ ಮುಗಿದು ಬೇಡ್ಕೊಳ್ತೀನಿ. ರಾಗಿಗೂಡ ತುಂಬಾ ಶಾಂತಯುತವಾಗಿದೆ. ರಾಗಿಗುಡ್ಡದಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ಲ. ಹಿಂದೆ ಏನು ಗಲಾಟೆ ಆಗಿತ್ತು ಅದು ತುಂಬಾ ನಮ್ಮ SP ಸಾಹೇಬರು ಮಿಥುನ್ ಕುಮಾರ್ ಸಾಹೇಬರು ತುಂಬಾ ಶ್ರಮ ವಹಿಸಿ, ತುಂಬಾ ಅರಣ್ಯ ನಮ್ಮ ಸಿಬ್ಬಂದಿ ಎಲ್ಲ ಆರಕ್ಷಕ ಸಿಬ್ಬಂದಿಯವರು ತುಂಬಾ ಶ್ರಮ ವಹಿಸಿ ಶಾಂತಿ ಪಡೆ ಅಂತ ಮಾಡಿ ಎಲ್ಲ ಅದರಲ್ಲಿ ಹಿಂದೂ ಮುಸ್ಲಿಂಗಳು ಮುಖಂಡರುಗಳು ಎಲ್ಲರೂ ಮಾಡಿ ಯಾವುದೇ ಗಲಾಟೆ ಇಲ್ಲದೆ ಎಲ್ಲರೂ ಶಾಂತಿಯುತವಾಗಿದ್ದಾರೆ. ಆದ್ರೆ ಈ ಗಲಾಟೆನ ನಾವು ರಾಗಿಗುಡ್ಡಕ್ಕಾಗಿದೆ, ರಾಗಿಗುಡ್ಡದಲ್ಲಿ ಕೊತ್ತ ಕೊತ್ತ ಅನ್ನೋ ದಯಮಾಡಿ ಪ್ರಸಾರ ಮಾಡಬೇಡಿ ಇದರಲ್ಲಿ ಟಿವಿಯಲ್ಲಿ ಅಂತ ನಾನು ಕೈ ಮುಗಿದು ಬೇಡ್ಕೊಳ್ತಾ, ಈಗೇನು ಈ ಪ್ರಕರಣ ನಡೆದಿದೆ, ಇದು ಮಾಡಿದಂಥ ಅಪರಾಧಿಗೆ ಕಠಿಣ ಶಿಕ್ಷೆ ಆಗಬೇಕು. ಅಲ್ಲಿವರೆಗೂ ಇಲ್ಲಿ ಇನ್ನು ಜನಗಳ ಹೋರಾಟ ನಿಲ್ಲಲ್ಲ ಅಂತ ಹೇಳಿ ನಾನು ಈ ಮನವಿ ಸಲ್ಲಿಸ್ತೇನೆ.
ಮುಜೀಬುರ್ ರಹಮಾನ್ ಅಂತ ಮಸ್ಜಿದ್ ನೂರಿನ ಸೆಕ್ರೆಟರಿ ನಾನು. ನಮ್ಮ ರಾಗಿಗುಡದಲ್ಲಿ ಎಲ್ಲ ಕಮ್ಯುನಿಟಿಯವರು ಸಹಬಾಳ್ವೆಯಿಂದ ಚೆನ್ನಾಗಿ ಬಾಳ್ತಾ ಇದ್ದೀವಿ. ಇಲ್ಲಿ ಈ ಘಟನೆ ನಡೆದಿರೋದು ಬಂಗಾರಪ್ಪ ಬಡಾವಣೆ. ಆ ಬಂಗಾರಪ್ಪ ಬಡಾವಣೆಯಲ್ಲಿ ಆಗಿರೋದು ಇದು ಘಟನೆ. ಅದನ್ನ ರಾಗಿಗುಡ್ಡ ಅಂತ ಹೆಸರು ಹೇಳಿ ಹೇಳಿ ಮತ್ತೆ ರಾಗಿಗುಡ್ಡದಲ್ಲಿ ಕೊತ್ತ ಕೊತ್ತ ಆ ಥರ ಈ ಥರ ಅಂತ ಹೇಳಿ ಮೀಡಿಯಾದಲ್ಲಿ ಸುಮ್ಮನೆ ಪ್ರಸಾರ ಮಾಡಿಬಿಡ್ರಿ. ಹಂಗ ಲೆಕ್ಕ ಹಾಕಿದ್ರೆ ಇದು ಬಂಗಾರಪ್ಪ ಬಡಾವಣೆ ಕುವೆಂಪು ನಗರಕ್ಕೂ ಇದಾಗುತ್ತೆ. ನೀವು ಕುವೆಂಪು ನಗರದ ಹೆಸರು ತೊಂಬೋದಿತ್ತಲ್ಲ, ರಾಗಿಗುಡ್ಡದ ಹೆಸರು ಯಾಕೆ ತೊಂತ ಇದ್ದೀರಾ? ರಾಗಿ ದಯವಿಟ್ಟು ಮೀಡಿಯಾದವರು ಯಾವುದೇ ಕಾರಣಕ್ಕೂ ರಾಗಿಗುಡ್ಡದ ಹೆಸರು ತಗೊಂಬೇಡಿ. ಇಲ್ಲಿ ಎಲ್ಲ ಯುವಕರು, ಎಲ್ಲ ಕಮ್ಯುನಿಟಿಯವರು ಎಲ್ಲ ಸಹಬಾಳ್ವೆಯಿಂದ ಒಳ್ಳೆ ಜೀವನ ನಡೆಸ್ತಾ ಇದ್ದೀವಿ. ರಾಗಿಗುಡ್ಡದಲ್ಲಿ ಈ ಒಂದು ಶಾಂತಿಯುತ ವಾತಾವರಣ ಬರಕ್ ಕಾರಣ ಏನಂದ್ರೆ ನಮ್ಮ SP Mithun ಸಾಹೇಬ್ರು ಮತ್ತೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ಮತ್ತೆ ಇಲ್ಲಿಂದ ಸಿಬ್ಬಂದಿ ಅವರೆಲ್ಲ ಸೇರಿ ಎಲ್ಲ ಕಮ್ಯುನಿಟಿಯವ್ರಿಗೂ ತಗೊಂಡು ಶಾಂತಿ ಪಡೆ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಒಂದು ರಾಗಿಗುಡ್ಡ ಒಳ್ಳೆ ರೂಟಲ್ಲಿ ನಡೀತಾ ಇದೆ. ಈಗ ನೀವು ರಾಗಿಗುಡ್ಡ ಕೊತ್ತ ಕೊತ್ತ ಅದು ಇದು ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಇರೋದು ಕೂಲಿ ಕಾರ್ಮಿಕರು. ಈಗ ಆಲ್ರೆಡಿ ನೋಡ್ರಿ, ಈಗ ರೋಡಲ್ಲೆಲ್ಲ ಜನ ಎಲ್ಲ ಯಾರು ಓಡಾಡ್ತಾ ಇಲ್ಲ, ಎಲ್ಲ ಇದಾಗ್ಬಿಟ್ಟಿದೆ. ಒಂದೇ ಸರಿ ಜನಗಳಿಗೆ ಕೂಲಿ ಮಾಡೋರಿಗೆ ಬಹಳ ಎಫೆಕ್ಟ್ ಆಗುತ್ತಿದ್ದು ದುಡ್ದು ತಿನ್ನೋರಿಗೆ, ಎಲ್ಲ ದುಡ್ದು ತಿನ್ನೋ, ಡೈಲಿ ದುಡಿಯೋರು, ಡೈಲಿ ತಿನ್ನೋರು ಇರೋದು. ಆದ್ರಿಂದ ದಯವಿಟ್ಟು ಯಾವುದೇ ಕಾರಣಕ್ಕೂ ಇದನ್ನ ರಾಗಿಗುಡ್ಡದ ಹೆಸರು ತಗೊಂಬೇಡಿ. ಮತ್ತೆ ಯಾರು ಮಾಡಿದ್ದಾರೆ ಇಲ್ಲ, ಇಲ್ಲ, ಇದು ಯಾವುದೇ ರೀತಿಯಲ್ಲಿ ನಾವು ಸಮರ್ಥನೆ ಮಾಡೋದಿಲ್ಲ. ಯಾರು ಮಾಡಿದ್ದಾರೆ ಅವ್ರಿಗೆ ಯಾವ ಕಾನೂನಿನ ಅಡಿಯಲ್ಲಿ ಯಾವ ರೀತಿ ಶಿಕ್ಷೆ ಆಗಬೇಕು ಅದನ್ನ ಮಾಡಿ. ಯಾವುದೇ ಕಮ್ಯುನಿಟಿ ಅವರಾಗೆ ಇರಲಿ ಅದು. ನಾವು ಯಾವುದೇ ಕಮ್ಯುನಿಟಿ
ಈಗ ನೀವು ಹೇಳಿದ್ರಿ ಶಾಂತಿ ಇರೋ ಟೈಮಲ್ಲಿ ಸದೃಢ ಅಂತ ಕೆಲಸ, ದೇವ್ರಿಗೆ ಒದೆಯೋದು, ದೇವ್ರ ಬೇರೆ ಕಮ್ಯುನಿಟಿ
ಅದೇ ಸರ್, ಯಾವುದೇ ಹೇಳ್ತಿರೋದು, ಬೇರೆ ಕಮ್ಯುನಿಟಿಯವ್ರಿಗೆ ಯಾವುದೇ ಧರ್ಮದಲ್ಲಿ ಇನ್ನೊಂದು ಧರ್ಮದ ಬಗ್ಗೆ ಅವಹೇಳನ ಮಾಡೋದಾಗ್ಲಿ, ಯಾವುದೇ ಧರ್ಮದ ಬಗ್ಗೆ ಒಂದು ಮನಸ್ಸಿಗೆ ಇದಾಗ ರೀತಿಯಲ್ಲಿ ಯಾವುದೇ ಧರ್ಮದಲ್ಲೂ ಇಲ್ಲ. ಯಾವುದೇ ಧರ್ಮದವ್ರು ಮಾಡಿರ್ಲಿ, ಅವ್ರಿಗೆ ತಕ್ಕ ಏನಿದೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ಆಗ್ಬೇಕಷ್ಟೇ ನಾವು ಹೇಳೋದು. ಮತ್ತೇನು ಹೇಳೋದಿಲ್ಲ. ಅದು ಯಾರು ಮಾಡಿದ್ದಾರೆ ಅವ್ರಿಗೆ ನೀವು ಕಾನೂನಿನ ಅಡಿಯಲ್ಲಿ ಏನು ಶಿಕ್ಷೆ ಆಗುತ್ತೋ ಅದನ್ನ ಶಿಕ್ಷೆ ಮಾಡಿ.
ಈ ತರ ಮನಸ್ಥಿತಿ ಯಾಕೆ ಬರುತ್ತೆ ಅವರಿಗೆ? ಅವರಿಗೆ ಏನಾದ್ರು ಬುದ್ಧಿವಾದ ಹೇಳುವಂತ ಕೆಲಸ ಏನಾದ್ರು ನಡೀತಾ ಇದೆಯಾ? ಏನು ಈ ತರ ಮನಸ್ಥಿತಿ ಯಾಕೆ ಬರುತ್ತೆ?
ಸರ್, ನಾವ್ ಹೇಳ್ಬೇಕಂದ್ರೆ ನಮ್ಮ ರಾಗಿಗೂಡದಲ್ಲಿ, ನಾ ಹೇಳ್ದಲ್ಲ ನಾನು ಆಲ್ರೆಡಿ, ನಮ್ಮ ರಾಗಿಗೂಡದಲ್ಲಿ ಎಲ್ಲಾ ರೀತಿಯಲ್ಲೂ ಯುವಕರಿಗೆ ಒಂದು ಒಳ್ಳೆ ಒಂದು ಗೈಡ್ಲೈನ್ಸ್ ಮಾಡ್ತಾ ಇದೀವಿ ನಾವು. ಗೈಡ್ ಮಾಡ್ತಾ ಇರೋದಕ್ಕೆ
ಪಕ್ಕ ಇರುವಂತ ಬೇರೆ ಏರಿಯಾಗಳಿಗೂ
ಬೇರೆ ಅಲ್ಲಿಂದ ಮುಖಂಡರು ಮಾಡ್ಬೇಕು ಸರ್, ಅದು ಅಲ್ಲಿಂದ ಮುಖಂಡರು ಮಾಡ್ಬೇಕು. ಈಗ ನಮ್ಮ ರಾಯಗೂಡದಲ್ಲಿ ಇರೋ ಕಮ್ಯುನಿಟಿಯಲ್ಲಿ ಇರೋ ಎಲ್ಲಾ ಲೀಡರ್ಗಳು, ಎಲ್ಲಾ ಮುಖಂಡರು ಸೇರಿ ಎಲ್ಲಾ ಯುವಕರಿಗೂ ಒಂದು ಒಳ್ಳೆ ಇದನ್ನ ತೋರಿಸ್ತಾ ಇದ್ದಾರೆ, ಮೆಸೇಜ್ ಕಳಿಸ್ತಾ ಇದೀವಿ.
ಹೊರಗಿಂದ ಬಂದಿರೋ
ಇದು ಹೊರಗಡೆಯಿಂದ ಬಂದು ಮಾಡಿರೋದು. ಆದ್ರಿಂದ ತಾವು ದಯವಿಟ್ಟು ರಾಯಗೂಡದ ಹೆಸರು ತಗೊಂಬೇಡಿ. ಯಾರು ಮಾಡಿದ್ದಾರೆ, ಎಲ್ಲಿ ನಡೆದಿದೆ ಘಟನೆ, ಅದನ್ನ ಹೆಸರು ನೀವು ತೋರಿಸ್ರಿ. ಅವ್ರಿಗೆ ಏನ್ ತಕ್ಕ ಶಿಕ್ಷೆ ಆಗಬೇಕು ಅದನ್ನ ನೀವು ಮಾಡಿ. ಇಷ್ಟೇ ನಾವು ಎಲ್ರಿಗೂ ಕೇಳ್ಕೊಳ್ಳೋದು. ಯಾಕಂದ್ರೆ ರಾಯಗೂಡದಲ್ಲೆಲ್ಲ ದುಡ್ಡು ತಿನ್ನೋರು ಇರೋದು. ನೀವು ಏನಿದೆ ಅದು ಅಲ್ಲಿಂದ ಹೆಸರು ಇದು ಮಾಡಿ ಅಷ್ಟೇ, ರಾಯಗೂಡದ ಹೆಸರು ತಗೊಂಬಿಡಿ. ನಾವೆಲ್ಲ ಸಹಬಾಳ್ವೆಯಿಂದ ಚೆನ್ನಾಗಿ ಇಲ್ಲಿ ಅಣ್ಣ ತಮ್ಮಂದಿರ್ತಾರ ಬಾಳ್ತಾ ಇದೀವಿ ನಾವು. ಇಷ್ಟೇ ಸರ್ ಹೇಳಕ್ ಇಷ್ಟ. ನನ್ನ ಹೆಸರು ಮೊಹಮ್ಮದ್ ಮುಜೀಬುರ್ ರಹಮಾನ್ ಸರ್.